ವಾಗಿ ಎಲ್ಲಾ ಕಡೆಗಳಲ್ಲಿ ಕೂಡ ಇಡೀ ದೇಶದಾದ್ಯಂತ ಈ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ ಮಕ್ಕಳೇ. ಸೊ ಯಾಕೆ ಇವತ್ತು ಮಕ್ಳಿಗೋಸ್ಕರ ಕಾರ್ಯಕ್ರಮ ಮಾಡ್ತಾ ಇದೀವಿ, ಮಕ್ಕಳಿಂದಾನೇ ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ, ಸರ್ದಾರ್ ವಲ್ಲಬಾಯ್ ಪಟೇಲ್ ಅವ್ರಿಗೆ ಒಂದು ಕನಸಿತ್ತು. ಅವರು ಪ್ರತಿ ಸತಿ ಕೂಡ ಹೇಳ್ತಾ ಇದ್ದಿದ್ದು, ಒಂದು ದೇಶದ ಶಕ್ತಿ ಅಂತಂದ್ರೆ ಅಲ್ಲಿ ಇರುವಂತಹ ಬೇರೆ ಆ, ಒಂದು ರಿಸೋರ್ಸಸ್ಗಿಂತ ಮುಖ್ಯವಾಗಿ ಮಾನವ ಸಂಪನ್ಮೂಲ ಬಹಳಷ್ಟು ಮುಖ್ಯ. ಆ ಮಾನವ ಸಂಪನ್ಮೂಲದಲ್ಲೂ ಕೂಡ ಯುವ ಜನತೆ, ಯುವ ಶಕ್ತಿ ಬಹಳಷ್ಟು ಮುಖ್ಯ ಅಂತ. ಆ ಯುವ ಶಕ್ತಿ ಐಕ್ಯತೆಯಿಂದ, ಯೂನಿಟಿಯಿಂದ ಇದ್ದಾಗ ಮಾತ್ರ ಒಂದು ದೇಶ ಸದೃಢವಾಗಿ ಇರಕ್ಕೆ ಸಾಧ್ಯ. ಸೊ ಬಹುಶಃ ಯಾರಿಗಾದ್ರೂ ಗೊತ್ತಿರುತ್ತೆ, ಒಂದು ದೇಶದ ಯುವ ಜನತೆಯನ್ನ ದಾರಿ ತಪ್ಪಿಸಿದ್ರೆ, ಅವರು ಒಂದು ಸನ್ಮಾರ್ಗದಲ್ಲಿ ಇಲ್ಲ ಅಂತಂದ್ರೆ, ಅವರು ಸಕಾರಾತ್ಮಕ ಯೋಚನೆಗಳಲ್ಲಿ ತೊಡಕೊಳ್ಳಿಲ್ಲ ಅಂತಂದ್ರೆ, ಅವರು ಸರಿಯಾದ ದಾರಿಯಲ್ಲಿ ತಮ್ಮ ಚೈತನ್ಯವನ್ನ, ತಮ್ಮ ಶಕ್ತಿಯನ್ನ ತೊಡಗಿಸ್ಕೊಳ್ಳಿಲ್ಲ ಅಂತಂದ್ರೆ, ಆ ದೇಶದ ಬೇರು ಬುಡ ಎಲ್ಲಾನು ಕೂಡ ಅಲ್ಗಾಡ್ಬಿಡುತ್ತೆ. ಹಾಗಾಗಿ ಇಡೀ ದೇಶದ ಶಕ್ತಿ ಆಗಿರುವಂತ ಯುವ ಜನತೆ ಒಂದು ಸಕಾರಾತ್ಮಕ ಯೋಚನೆಗಳ ಕಡೆ, ಒಂದು ಸದೃಢವಾದ ಸಮಾಜದ ನಿರ್ಮಾಣದ ಕಡೆ ತಮ್ಮ ಶಕ್ತಿಯನ್ನ ಎಲ್ಲವನ್ನು ಕೂಡ ಆ ಕಡೆ ಹಾಕ್ಬೇಕು ಅನ್ನೋ ದೃಷ್ಟಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪ್ರತಿ ಸತ ಹೇಳ್ತಾ ಇದ್ರು, ನಮ್ಮ ದೇಶದ ಶಕ್ತಿ ನಮ್ಮ ಐಕ್ಯತೆ ಅಂತ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಸೇರಿರುವಂತದ್ದು. ಮಕ್ಕಳೇ, ನಿಮ್ಗೆಲ್ಲರಿಗೂ ಬಹಳಷ್ಟು ದೊಡ್ಡ ಭಾಷಣ ಹೇಳಕ್ಕಿಂತ ಒಂದ್ ಎರಡ್ ಮೂರು ಮುಖ್ಯ ಅಂಶಗಳು ನಿಮ್ಮ ತಲೆಯಲ್ಲಿ ಅಚಲವಾಗಿ ನಿಂತ್ಕೊಳ್ಳೋ ಅಂತ ಅಂಶಗಳನ್ನ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೆ ಗೊತ್ತಿರೋ ಹಂಗೆ ನಮ್ಮ ದೇಶ ಸ್ವಾತಂತ್ರ್ಯ ಪೂರ್ವದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತು, ಅದಾದ ನಂತರ ಕೂಡ ಎಷ್ಟು ಒಂದು ಐಕ್ಯತೆಗೋಸ್ಕರ ಯಾವ್ಯಾವ ಒಂದು ಸ್ಟೆಪ್ಸ್ ಅನ್ನ ತಗೊಂಡಿದ್ದಾರೆ ಅಂತ.